ನೋಡ್ರಿ ಫ್ರೆಂಡ್ಸ್, ಈಗ ಮಾಡಿ ಈಗ ರೆಡಿ ಆಯ್ತು ನೋಡ್ರಿ ರಾಗಿ ಮಿಲ್ಕ್ ಶೇಕ್. ಅವಾಗ್ಲೇ ತೋರಿಸಿದ್ನೆಲ್ಲ, ಅದೆಲ್ಲ ಸಾಮಾನು ಹಾಕಿ ರುಬ್ಬಿ ಅದನ್ನ ಮತ್ತೆ ಜರಡಿ ಒಳಗ ಸೋಸಿ ರೆಡಿ ಮಾಡಿಟ್ಟೇನಿ. ಇದು ಒಂದ್ ಮೂರ್ ಮಂದಿಗೆ ಆಕತ್ ನೋಡ್ರಿ, ಮೂರ್ ಮಂದಿ ಕುಡಿಬೋದು. ಈಗ ಹಿಂದಕ್ಕೂ ಒಂದ್ಸಲ ಮಾಡಿದ್ದೆ ನಾನು, ಆದ್ರ ಅದನ್ನ ವಿಡಿಯೋ ಮಾಡಿದ್ದಿಲ್ಲ. ಅದು ಹೆಂಗಾಕತ್ತೆ ಮೊದ್ಲ ನಾವು ಟೇಸ್ಟ್ ಮಾಡಿ ಚಲೋ ಆದ್ರಷ್ಟೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬೇಕಂತೇಳಿ ಬಿಟ್ಟಿದ್ದೆ. ಬಾಳ್ ಚಲೋ ಆಗಿತ್ ನೋಡ್ರಿ ಅದು. ಅದ್ರ ಸಲುವಾಗಿ ಈಗ ವಿಡಿಯೋ ಮಾಡಕ್ ಮಾಡಿ ಹಾಕೇನಿ. ಪಾನಕ, ಶರ್ಬತ್ತು, ಜ್ಯೂಸು ಇದೆಲ್ಲ ಕುಡಿದು ಕುಡಿದು ಬಿಸಿಲ್ ದಿನಕ್ಕ ಒಂದೇ ತರದ ಕುಡಿಯಾಕ ಬ್ಯಾಸರಕತ್ತಲ್ಲ, ಆವಾಗ ಇದನ್ನ ಮಾಡ್ಕೊಂಡ್ ಕುಡಿಯಾಕ ಅಡ್ಡಿ ಇಲ್ಲ. ಇದು ಆರೋಗ್ಯಕ್ಕೂ ಒಳ್ಳೇದು, ಹೊಟ್ಟಿಗೂ ತಂಪು ಅನ್ನಿಸ್ತೈತಿ. ಯಾಕಂದ್ರೆ ರಾಗಿ ಇದ್ರ ಜೊತೆ ಬಾದಾಮಿ ಇರ್ತೈತಿ, ಏಲಕ್ಕಿ ಅದೆಲ್ಲ ಹಾಕಿರ್ತೈತಲ್ಲ, ಬಾಳ್ ರುಚಿ ಆಕತ್ ನೋಡ್ರಿ ಇದು. ಒಂದ್ಸಲ ಮಾಡ್ಕೊಂಡು ಕುಡೀರಿ, ಆರೋಗ್ಯಕ್ಕೂ ಒಳ್ಳೇದು. ಬಾದಾಮಿ ಇದ್ದ ಆರೋಗ್ಯಕ್ಕೂ ಒಳ್ಳೇದು, ನೆನಪಿನ ಶಕ್ತಿ ಬರ್ತೈತಿ ರಾಗಿ ಅದೆಲ್ಲ. ಅದ್ರ ಸಲುವಾಗಿ ನಾನು ಈಗ ಮಾಡಿ ನಿಮ್ಗೆ ಈ ಸಲ ವಿಡಿಯೋ ಅಪ್ಲೋಡ್ ಮಾಡೇನ್ ನೋಡ್ರಿ. ಬಾಳ್ ಚಲೋ ಆಕತ್, ನೀವು ಒಂದ್ಸಲ ಮಾಡ್ಕೊಂಡು ಕುಡಿದು ಟ್ರೈ ಮಾಡ್ರಿ.